ಫ್ರೆಂಡ್ಸ್, ಅಷ್ಟಮಿ ಅರಳುಂಡೆ ಮಾಡುವುದು ಹೇಳಿ ಹೇಳ್ಕೊಡ್ತಾ ಇದ್ದೇನೆ. ಫಸ್ಟಿಗೆ ಕರಿ ಎಳ್ಳನ್ನು ಚೆನ್ನಾಗಿ ತೊಳೆದು ಈ ರೀತಿ ಹುರಿಬೇಕು. ಹುರಿದು ಒಂದು ಪ್ಲೇಟಲ್ಲಿ ತೆಗೆದಿಡಿ. ಸುಮಾರು ನೂರು ಗ್ರಾಮ್ ಅಷ್ಟು ಅರಳನ್ನು ಕ್ಲೀನ್ ಮಾಡಿ ತೆಗೆದಿಟ್ಟಿದ್ದೇನೆ. ಭತ್ತ ಎಲ್ಲ ತೆಗೆದು ಕ್ಲೀನ್ ಮಾಡಿ ತೆಗೆದು ತೆಗೆದಿಡ್ಬೇಕು. ಅರ್ಧ ಗ್ಲಾಸ್ ನೀರಿಗೆ ಆ ಬೆಲ್ಲದ ಪಾಕ ರೆಡಿ ಮಾಡಬೇಕು. ಅಂಟು ಬೆಲ್ಲ ತಗೊಂಡಿದ್ದೇನೆ, ಸುಮಾರು ಇನ್ನೂರು ಗ್ರಾಮ್ ಅಷ್ಟು ಬೆಲ್ಲ ತಗೊಂಡಿದ್ದೇನೆ. ಅಂಟು ಪಾಕ ಬರಬೇಕು, ಒಂದೇಳೆ ಪಾಕ. ಅಂಟು ಪಾಕ ಬಂದ ನಂತರ ನಾವು ಗೋಡಂಬಿ ಚೂರು, ಬಾದಾಮ್ ಚೂರು ಮತ್ತು ಏಲಕ್ಕಿ ಪುಡಿ ಮಾಡಿ ಹಾಕಬೇಕು. ನಂತರ ಇದಕ್ಕೆ ಎಷ್ಟು ಹಿಡಿತದೆ ಅಷ್ಟು ಅರಳು ಮಿಕ್ಸ್ ಮಾಡಿ. ಎರಡು ಸ್ಪೂನ್ ತುಪ್ಪ ಎರಡು ಸ್ಪೂನ್ ತುಪ್ಪ ಹಾಕಿ.